ಏ ಬುಜ್ಜಿ, ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಹೋಗು.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ.
ಸರ್, ನಿಮ್ಮನ್ನ ನೋಡಿ ಬಹಳ ಖುಷಿ ಆಯ್ತು ಸರ್. ಸರ್, ಅಪ್ಪು ಸಿನಿಮಾಯಿಂದ ಹಿಡಿದು ಮಿಲನ ಸಿನಿಮಾ ತನಕ ನಿಮ್ ಸಿನಿಮಾಗಳಿಗೆಲ್ಲ ಸ್ಟಾರ್ ಕಟ್ಟಿದ್ದೀನಿ ಸರ್ ನಾನು. ಒಂದು ಫೋಟೋನೂ ಇಲ್ಲ ಸರ್, ಒಂದು ಸೆಲ್ಫಿ ಕೊಡಿ ಸರ್, ಪ್ಲೀಸ್ ಸರ್.
ಜಗ್ಗವ್ರೆ, ನೀವು ಮೊದಲು ಅಳೋದನ್ನ ನಿಲ್ಲಿಸ್ತೀರಾ? ಯಾಕಂದ್ರೆ ಜೀವನದಲ್ಲಿ ಯಾವಾಗ್ಲೂ ನಗ್ನಗ್ತಾ ಇರ್ಬೇಕ್ರಿ ಅಲ್ವಾ?
ಹಾಂ ಸರ್,
ನೀವು ನಕ್ರೆ ಫೋಟೋದಲ್ಲೂ ಚೆನ್ನಾಗಿ ಬರ್ತೀರಾ.
ಹಾಂ ಸರ್, ಹಾಂ ಸರ್.
ತಗೊಳ್ಳಿ.
ನಿಮ್ ಡ್ಯಾನ್ಸ್ ನೋಡ್ಬೇಕು ಅಂತ ತುಂಬಾ ಆಸೆ ಆಗ್ತದೆ ಸರ್. ಒಂದೇ ಒಂದು Dance sir, please sir.
ಡ್ಯಾನ್ಸಾ?
ಅಚ್ಚ ಕನ್ನಡದ ಕೂಸು ಅಣ್ಣ ಬಾಂಡ್, ಜೇಮ್ಸ್ ಬಾಂಡಿಗೂನು ಬಾಸು ಅಣ್ಣ ಬಾಂಡ್, ಸೂರ್ಯನಿಗೆ ಅಲ್ಲಾರಾಮು ಅಣ್ಣ ಬಾಂಡ್, ಏರಿಯಾಗೆ ಚಂದ ಮಾಮು ಅಣ್ಣ ಬಾಂಡ್.
ಪ್ರತಿಯೊಬ್ರು ಇಲ್ಲೂ ಹುಟ್ಟೋದೇ ದೇವರಾಗೋದಕ್ಕೆ, ಆದ್ರೆ ಎಲ್ರೂ ದೇವರಾಗಕ್ಕಾಗಲ್ಲ. ಒಬ್ಬ ಪುನೀತ್ ರಾಜ್ಕುಮಾರ್ ಮಾತ್ರ ದೇವರಾಗ್ತಾರೆ.